ಇವತ್ತು ಡ್ರೋನ್ ಪ್ರತಾಪ್ ವಿಚಾರದಲ್ಲಿ ಶೌರ್ಯ ಅವ್ರಿಗೂ ಕೂಡ ಬೇಸರ ಇದೆ. ಅಂದ್ರೆ Vijay raaghu ಮಗ ಬೇಸರ ಪಟ್ಕೊಂಡಿದ್ದಾರೆ. ಹಾಗಾದ್ರೆ ಏನಾಗಿದೆ ಬನ್ನಿ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬಿಡಿ. ಸೊ ಇವತ್ತಿನ ಪ್ರೋಮೋ ನೋಡಿರ್ಬೋದು, ಡ್ರೋನ್ ಪ್ರತಾಪ್ ಅವರು ರಾಗಿ ಮುದ್ದೆ ಮಾಡ್ಕೊಡ್ತಾರೆ. ಸೊ ಅಲ್ಪ ಜನ ಮನೆಯಲ್ಲಿ ತಿಂತಾರೆ. ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ನಂತರದಲ್ಲಿ ಕಾರ್ತಿಕ್ ಅವರು. ಸೊ ಇದರಿಂದಾಗಿ ಒಂದು ದೊಡ್ಡ ಎಡವಟ್ಟಾಗಿದೆ, ಒಂದು ದೊಡ್ಡ ತಪ್ಪಾಗಿದೆ. ಏನೇ ಅಂದ್ರೆ ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದಾರೆ ಬಿಗ್ ಬಾಸ್. ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಬಿಡ್ತಿಲ್ಲ. ಇದರಿಂದಾಗಿ ಸಂಗೀತ ಆಗಿರ್ಬೋದು, ಸಿರಿ, ಪ್ರತಿಯೊಬ್ಬರು, ಆಮೇಲೆ ವಿನಯ್ ಅವರು ಕೂಡ ಕೋಪ ಮಾಡ್ಕೊಂಡಿದ್ದಾರೆ. ನೈಟ್ ಊಟ ಬರಬೇಕು, ಊಟ ಏನಾದರೂ ಆಗ್ಲಿಲ್ಲ ಅಂದ್ರೆ ನಿನ್ನ ಸುಮ್ಮನೆ ಬಿಡೋದಿಲ್ಲ, ವಾರ್ನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಗ್ಯಾಸ್ ದಯವಿಟ್ಟು ಕೊಡಿ ಅಂತ ಡ್ರೋನ್ ಪ್ರತಾಪ್ ರಿಕ್ವೆಸ್ಟ್ ಅನ್ನ ಮಾಡ್ಕೋತಾ ಇದ್ದಾರೆ. ಇದರಿಂದಾಗಿ ಬೇಸರ ಪಟ್ಕೊಂಡಿದ್ದಾರೆ ಪ್ರತಿಯೊಬ್ಬ ಅಭಿಮಾನಿಗಳು. ಸೊ ಅದೇ ರೀತಿ ಶೌರ್ಯ ಅವ್ರಿಗೂ ಕೂಡ ಬೇಸರ ಇದೆ. ಸೊ ಈ ರೀತಿ ಆಗೋಯ್ತಲ್ಲ ಅಂತ ಡ್ರೋನ್ ಪ್ರತಾಪ್ನಿಂದಾಗಿ ಮನೆಯವರೆಲ್ಲರಿಗೂ ಕೂಡ ಶಿಕ್ಷೆ. ಡ್ರೋನ್ ಪ್ರತಾಪ್ ಈ ರೀತಿ ಮಾಡಬಾರ್ದಾಗಿತ್ತು. ಸೊ ಅದು ರೂಲ್ಸ್ ಅಲ್ಲಿ ಇತ್ತು ಅನ್ಸುತ್ತೆ, ರಾಗಿ ಮುದ್ದೆ ಮಾಡ್ಕೋಬಾರ್ದು ಅಂತ. ಸೊ ಅದನ್ನ ಮಾಡ್ಕೊಂಡಿದ್ದಕ್ಕೆ ಈ ರೀತಿ ಬಿಗ್ ಬಾಸ್ ಶಿಕ್ಷೆನ ಕೊಟ್ಟಿದ್ದಾರೆ. ಶೌರ್ಯ ಅವರು ಕೂಡ ಪ್ರತಿನಿತ್ಯ ಬಿಗ್ ಬಾಸ್ ಅನ್ನ ವೀಕ್ಷಣೆ ಮಾಡ್ತಾರೆ. ಸೊ ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ನೋಡುವಂತ ರಿಯಾಲಿಟಿ ಶೋ ಅದು. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ರಿಯಾಲಿಟಿ ಶೋ ನೋಡ್ತಾರೆ. ಅದೇ ರೀತಿ ಶೌರ್ಯ ಅವರು ಕೂಡ ನೋಡ್ತಿದ್ದಾರೆ. ಅದರಲ್ಲಿ ಡ್ರೋನ್ ಪ್ರತಾಪ್ ಫೇವರೇಟ್ ಕಂಟೆಸ್ಟೆಂಟ್ ಅಂತೆ. ಅದ್ಯಾಕೋ ಗೊತ್ತಿಲ್ಲ, ತುಂಬಾ ಜನ ಡ್ರೋನ್ ಪ್ರತಾಪ್ ಅವ್ರನ್ನ ಇಷ್ಟಪಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ಶೌರ್ಯ ಅವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಖುಷಿಯ ವಿಚಾರ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ, ತಪ್ಪದೇ ತಿಳಿಸಿ. ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಮತ್ತೆ ಜೈ ಪ್ರತಾಪ್ ಅಂತ ಕಮೆಂಟ್ ಮಾಡಿ.